ನಾಪೋಕ್ಲಿನಲ್ಲಿ ನಂಬರ್ ಮುನ್ನೂರ ತೊಂಬತ್ಮೂರನೇ ನಾಪೋಕ್ಲು ಸಹಕಾರ ಮಹಿಳಾ ಸಮಾಜದ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕರ ಸಾಲಿನ ವಾರ್ಷಿಕ ಮಹಾಸಭೆ ನಡೆಯಿತು. ಈ ಸಂದರ್ಭ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ವನಜಾಕ್ಷಿ ರೇಣುಕೇಶ್ ಮಾತನಾಡಿದರು. ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷೆ ಕುಲ್ಲೇಟಿರ ಹೇಮಾ ಅರುಣ್ ಬೇಬಾ, ಮಹಿಳಾ ಸಮಾಜದ ಅಧ್ಯಕ್ಷೆ ಕುಂಚೆಟ್ಟಿರ ರೇಷ್ಮಾ ಉತ್ತಪ್ಪ, ಉಪಾಧ್ಯಕ್ಷೆ ಬೊಪ್ಪಂಡ ಶೈಲಾ ಬೋಪಯ್ಯ, ನಿರ್ದೇಶಕರು ಮತ್ತಿತರ ಪ್ರಮುಖರು ಈ ಸಂದರ್ಭ ಪಾಲ್ಗೊಂಡಿದ್ದರು.
ನೀನು ನಿಂದಲ್ಲಿಯೇ ದುಷ್ಟ ಶಕ್ತಿ ಸಂಹಾರ ಗಜಮುಖನೇ.
ತಿಳಿಸಿ ನಾವು ಇದರ ಸಭೆಯಲ್ಲಿ ಭಾಗಿಯಾಗಿ ಬಹಳ ಸಂತೋಷದಿಂದ ನಾವು ಇದಕ್ಕೆ ಆ, ಭಾಗವಹಿಸ್ತೇವೆ. ಅಲ್ಲದೆ ಈಗ ನಮ್ಮ ಆಕ್ಟಿವ್ ಬಾಡಿ ಬೊಳ್ಳಮ್ಮ ಟೀಚರ್ ಅವರು ನಮಗೆ ತರತರವಾದ ಏನು ಕಾರ್ಯಕ್ರಮವನ್ನು ಹಮ್ಮಿಕೊಂಡು ನಮ್ಮ ಜ್ಞಾನವನ್ನು ಹೆಚ್ಚಿಸುವ ಸಲುವಾಗಿ ಹಲವಾರು ಪರೀಕ್ಷೆಗಳನ್ನು, ಅಂದರೆ ಸ್ಪರ್ಧಾತ್ಮಕವಾಗಿ ನಮಗೆ ಭಾಗವಹಿಸಿ, ಮತ್ತೆ ಹಾಡುಗಾರಿಕೆ ಇರ್ಬೋದು, ಡ್ಯಾನ್ಸ್ ಇರ್ಬೋದು, ಕ್ವಿಜ್ ಕಾರ್ಯಕ್ರಮ ಇರ್ಬೋದು, ಮುಂತಾದ ಹಲವು ಕಾರ್ಯಕ್ರಮವನ್ನು.
ಅದರಲ್ಲೂ ಇಲ್ಲಿ ಈ ಮಹಿಳಾ ವಾರ್ಷಿಕ ಸಭೆಯಲ್ಲಿ ಇಷ್ಟು ಜನ ಬಂದು ಇಷ್ಟು ಚೆನ್ನಾಗಿ ಎಲ್ಲ ಮಾಡಿ ಎಲ್ಲ ವೇದಿಕೆ ಚೆನ್ನಾಗಿ ನಡೆಸ್ಕೊಂಡು ಹೋಗಿದ್ದೀರಾ. ಅದಕ್ಕೆ ನಾನು ತುಂಬ ಖುಷಿ ಪಡ್ತೀನಿ. ಎಲ್ಲ ಚೆನ್ನಾಗಾಗಿದೆ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ಅಧ್ಯಕ್ಷರು ರೇಷ್ಮಾ ಅವರು ಎಲ್ಲ ಚೆನ್ನಾಗಿ ನಡೆಸಿದ್ದಾರೆ ನಡೆಸಿದ್ದಾರೆ ಅಂತ ನಾನು ಅಂದ್ಕೊಂಡು ಈ ಸಭೆ ಮಾತ್ರ ತುಂಬ ಚೆನ್ನಾಗಿ ಬಂದಿದೆ. ನಾನು ಅಧ್ಯಕ್ಷ ಮಹಿಳೆ, ಇಲ್ಲಿರೋರೆಲ್ಲರೂ ಮಹಿಳೆ. ನಮಗೆ ಎಲ್ಲ ಸಂದರ್ಭದಲ್ಲಿ ಏನು ಅಂತ ಗೊತ್ತು, ಮನೆ, ಗಂಡ, ಮಕ್ಕಳು ಎಲ್ಲ ನಿಭಾಯಿಸಿ ಬಂದು ನಾವು ಈ ಪೊಸಿಷನ್ಗೆ ಇದ್ದೀವಿ ಅಂದರೆ ನಾವು ಏನೋ ಒಂದು ಮಾಡಿದ್ದೀವಿ ಅಂತ ಅಂದ್ಕೊಂಡಿರ್ತೀವಿ. ವಾರ್ಷಿಕ ಸಮಾರಂಭದಲ್ಲಿ ಇಷ್ಟೆಲ್ಲ ಮಾಡಿದಿರ ಅಂದರೆ ಎಲ್ಲ ಸಹಕಾರ ಇದರಲ್ಲಿ ಅಗತ್ಯವಾಗಿ ಇದ್ದೇ ಇರುತ್ತೆ. ಲೆಕ್ಕ ಪರಿಶೋಧನೆ ಆಗಲಿ, ಎಲ್ಲ ಆಗಲಿ, ಚೆನ್ನಾಗಿ ಮಾಡಿದ್ದೀರಾ. ಇದಕ್ಕಿಂತ ಇನ್ನೂ ಯಶಸ್ವಿಯಾಗಿ ಆಗಲಿ, ಚೆನ್ನಾಗಿ ಬರಲಿ. ಇನ್ನೂ ಈ ಸಮಾಜದಲ್ಲಿ ಇನ್ನೂ ಆದಷ್ಟು ಮಹಿಳೆಯರಿದ್ದಾರೆ, ಇದಕ್ಕಿನ್ನೂ ಒಗ್ಗೂಡ್ಲಿ, ಇದು ಇನ್ನೂ ತುಂಬ ದೊಡ್ಡದಾಗಲಿ ಅಂತ ಈ ಸಂದರ್ಭದಲ್ಲಿ ನಾನು ಆಶಯಿಸ್ತೀನಿ. ಮಹಿಳೆಯಾಗಿ ಹೇಳ್ಬೇಕು ಅಂದರೆ ನಾವೇನೋ ಒಂದು ಮಾಡಬೇಕು ಅಂತ ಇರ್ತದೆ ನಮ್ಮ ಮನಸ್ಸಲ್ಲಿ, ಮಾಡಬೇಕು. ಈಗ ನಾವು ಇಲ್ಲಿ ಏನೇ ಒಂದು ಬಂತು ಅಂದರೆ ಕೂತು ಮಾತಾಡಬಾರ್ದು, ಎದ್ರೆ.